Hi guys, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಮತ್ತು ಶಿವು ಬೆಳ ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಂತಲೇ ಹೇಳ್ಬೋದು. ಇವತ್ತು ಕಡೆ ಕಾರ್ತಿಕೆ ಆಗಿರೋದ್ರಿಂದ ನಾನು ಶಿವು ಬೆಳ ಬೆಳಗ್ಗೆ ವಾರ ಎಲ್ಲ ಮುಗಿಸ್ಬಿಟ್ಟು, ಅವರು ಕೂಡ ಹೆಲ್ಪ್ ಮಾಡಿದ್ರು ತುಂಬಾ ನನಗೆ ಆ್ಯಂಡ್ ವಾರ ಎಲ್ಲ ಮಾಡೋಕ್ಕೆ. ಹಂಗಾಗಿ ಬೆಳ ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. ಡ್ಯೂಟಿಗೆ ಹೋಗೋಷ್ಟರಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ನಾವು ಡ್ಯೂಟಿಗೆ ಹೊರಡಬೇಕು. ಸೊ ಒಂದು ತ್ರೀ ಮಂತ್ಸೇ ಆಗಿತ್ತು ಅಂತ ಅನಿಸುತ್ತೆ ನಾವು ಬೈಕಲ್ಲಿ ಲಾಂಗ್ ಡ್ರೈವ್ ಹೋಗಿ. ಸೊ ಹಂಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಮಂಡ್ಯದಿಂದ ಇಲ್ಲ ಅಂದ್ರೂ ಒಂದು ಫಾರ್ಟಿ ಕಿಲೋಮೀಟರ್ಸ್ ಇದೆ ಅಂತೆ ದೇವಸ್ಥಾನ. ಸೊ ನಿಮ್ಮೆಲ್ರಿಗೂ ಗೊತ್ತಿದೆಯಾ ಅಲ್ವಾ? ಗೊತ್ತಿಲ್ಲ, ಉಕ್ಕಡದ ಮಾರಮ್ಮ ಅಂತ ಹೇಳ್ತಾರೆ. ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು. ಸೊ ಅಲ್ಲಿಗೆ ಕರ್ಕೊಂಡು ಹೋಗಿದ್ರು, ಹೋಗ್ತಾ ಇದೆ. ಮುಂದೆಗಡೆ ಏನು ನೋಡ್ತಿದ್ದೀರಾ, ಅವರು ಟ್ರಾವೆಲ್ ಯೂಟ್ಯೂಬರು. ನನಗೆ ಅವ್ರ ನೇಮ್ ಗೊತ್ತಾಗಲಿಲ್ಲ. ಸೊ ಸಡನ್ಲಿ ವೀಡಿಯೋನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಹೆವಿ ಸ್ಪೀಡಲ್ಲಿ ಹೋಗ್ತಾಯಿದ್ರು. ಸೊ ನಾವು ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಸ್ವಲ್ಪ ಸ್ವಲ್ಪ ನಾನು ವೀಡಿಯೋನ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿರೋದು, ಜಾಸ್ತಿ ಡೀಪಾಗಿ ವೀಡಿಯೋ ನಾನು ಯಾವುದು ಕ್ಯಾಪ್ಚರ್ ಮಾಡಲ್ಲ, ನಿಮಗೆ ಬೋರಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನೇನು ಮ್ಯಾಟ್ರ್ ಇದೆ ಅಷ್ಟಷ್ಟೇ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಶೇರ್ ಮಾಡ್ತಾ ಇರ್ತೀನಿ. ನಾನು ಒಂದು ವೀಡಿಯೋನೇ ಜಾಸ್ತಿ ಎಳೆಯೋಕ್ಕೆ ಇಷ್ಟಪಡಲ್ಲ, ಯಾವ ವೀಡಿಯೋ ಆಗಿದ್ರೂ ಅಷ್ಟೇ ನೀವು ನೋಡ್ಬೋದು. ಸೊ ನನ್ನ ವೀಡಿಯೋಗಳಲ್ಲಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ, ಅದು ಏನಿದೆ ಅದು ತಿಳಿಸ್ತಾ ಇರ್ತೀನಿ ಅಷ್ಟೇ. ಸೊ ನಾವು ಫೈನಲಿ ಉಕ್ಕಡದ ಮಾರಮ್ಮನ ದೇವಸ್ಥಾನದ ಹತ್ರ ಬಂದ್ವಿ, ನೋಡ್ತಾ ಇರ್ಬೋದು. ಇದೇ ಫಸ್ಟ್ ನಾನು ಹಂಗೆ ಬಂದಿರೋದು, ನ್ಯೂ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸ್ವಲ್ಪ ಪೂಜೆ ಸಾಮಾನು ತೊಗೊಂಡು ಪೂಜೆನೂ ಕೂಡ ಮಾಡ್ಕೊಂಡ್ವಿ. ಜಾಸ್ತಿ ಕ್ಯೂ ಇತ್ತು, ಆ ಕ್ಯೂವಲ್ಲಿ ಹೋದರೆ ನಾವು ಇನ್ನು ಬೆಳಿಗ್ಗೆ ಮಧ್ಯಾಹ್ನಕ್ಕೆ ಹೋಗ್ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ನಾವು ಕ್ಯೂಗೆ ಹೋಗಿ ನಿಂತ್ಕೊಳ್ಳಿಲ್ಲ. ಇಲ್ಲೇ ಪೂಜೆ ಮಾಡ್ತಾಯಿದ್ರು ದೇವಸ್ಥಾನದ ಮುಂದೆನೇ. ಅಲ್ಲಿ ಪೂಜೆ ಮಾಡಿಕೊಂಡು ಅಲ್ಲೇ ಟೆನ್ ರುಪಿ ಕೊಟ್ಟರೆ ಪೂಜೆ ಮಾಡಿಕೊಡ್ತಾಯಿದ್ರು. ನೀಟಾಗಿ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಕಾಯಿ ಮುಕ್ಕೊಂಡು ಹೋದ್ವಿ. ಸೊ ನಾವೇನಾದರೂ ಕ್ಯೂಗೆ ನಿಂತ್ಕೊಂಡಿತ್ತು ಅಂತಂದರೆ ಮಧ್ಯಾಹ್ನ ಒಂದು ಎರಡರಿಂದ ಮೂರು ಗಂಟೆ ಆಗ್ತಾಯಿತ್ತೇನೋ, ಅಷ್ಟು ಕ್ಯೂ ಇತ್ತು, ಫುಲ್ಲು ರಶ್ ಇತ್ತು ಅಂತಲೇ ಹೇಳ್ಬೋದು. ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಶಿವು ಫೈನಲಿ ಡ್ಯೂಟಿಗೆ ಹೊರಟ್ವಿ. ಸೊ ಹಾಗೆ ಒಂದು ಸೆಲ್ಫಿ ತಗೊಂಡು ಸ್ಟೇಟಸ್ ಹಾಕ್ಬಿಟ್ಟು ಡ್ಯೂಟಿಗೆ ಹೊರಟ್ವಿ ಅಂತಲೇ ಹೇಳ್ಬೋದು. ಡ್ಯೂಟಿಗೆ ಹೊರಟ ಮೇಲೆ ನಾನು ಡ್ಯೂಟಿಯಿಂದ ಮುಗಿಸ್ಕೊಂಡು ರಾಘವೇಂದ್ರ ದೇವಸ್ಥಾನದ ಹತ್ರನೂ ಕೂಡ ಹೋದೆ. ಡ್ಯೂಟಿ ಎಲ್ಲ ಮುಗ್ದಾದ್ಮೇಲೆ ಅಕ್ಕ ಅಕ್ಕ ಯಾವಾಗಲೂ ಹೋಗ್ತಾರಲ್ವ ರಾಘವೇಂದ್ರ ದೇವಸ್ಥಾನಕ್ಕೆ, ಸೊ ನಾನು ಅವ್ರ ಜೊತೆ ಹೋಗ್ತಾ ಇರ್ತೀನಿ. ಕಡೆ ಕಾರ್ತಿಕೆ ಆಗಿರೋದ್ರಿಂದ ಅಲ್ಲೂ ದೀಪೋತ್ಸವ ಎಲ್ಲ ಇಟ್ಕೊಂಡಿದ್ರು. ನಾನು ಇದು ಫಸ್ಟ್ ಟೈಮ್ ಈ ಥರ ನೋಡ್ತಿರೋದು, ದೀಪೋತ್ಸವ ನೋಡ್ತಾ ಇದ್ದೆ. ಬಟ್ ಇವರು ಗಳಗೆ ಟವೆಲ್ ಕಟ್ಕೊಂಡು ಆ ಟವೆಲ್ಗೆ ಬೆಂಕಿ ಎಲ್ಲ ಹಚ್ಚುತ್ತಾಯಿದ್ರು. ಇದು ಏನಪ್ಪ, ಏನಕ್ಕೆ ಹಿಂಗೆ ಹಚ್ತಾ ಇದ್ದಾರೆ ಅಂತ ಸೀರಿಯಸ್ಲಿ ನಂಗೆ ಗೊತ್ತಿರಲಿಲ್ಲ. ಅಲ್ಲಿ ನಾನು ಬಿಡ್ತೀನ ರೈತರು ಕೂಡ ಕೇಳಿದೆ, ಏನಕ್ಕೆ ಹಿಂಗೆ ಹಚ್ತಾ ಇದ್ದೀರಾ, ಏನು ವಿಶೇಷ ಇದ್ರದ್ದು ಹಾಗೆ ಹೀಗೆ ಅಂತೆಲ್ಲ ಕೇಳಿದೆ. ಅವರು ಲಾಸ್ಟ್ನೇ ಕಾರ್ತಿಕೆಯಲ್ಲಿ ಇದೇ ರೀತಿ ಮಾಡೋದಂತೆ. ಆ ಗಳಕ್ಕೆ ಆ ಥರ ಟವೆಲ್ ಕಟ್ಬಿಟ್ಟು ಅದನ್ನು ಎಣ್ಣೆ ಎಣ್ಣೆ ಎಲ್ಲ ಹಾಕಿರ್ತಾರಂತೆ ಅದಕ್ಕೆ. ಸೊ ಎಣ್ಣೆ ಥರ ಚುಟ್ತಾ ಇದೆ, ನೋಡ್ತಾ ಇರ್ಬೋದು. ಕೆಳಗಡೆ ಎಲ್ಲ ಒಂದು ಮಾಮೂಲಿ ಒಂದು ತಟ್ಟೆ ಥರ ಇಟ್ಟಿದ್ದಾರೆ, ಅದಕ್ಕೆಲ್ಲ ಬೀಳ್ತಾ ಇದೆ ಅದು. ಅದು ಫುಲ್ಲು ಬಿದ್ದ ಮೇಲೆ ಅದೆಲ್ಲ ಮಾಮೂಲಿ ಬೂದಿ ಆಗೋದಂತೆ. ಆ ಬೂದಿಗೆ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದನ್ನೇ ಗಂಧ ಮಾಮೂಲಿ ಕಪ್ಪು ಥರ ಎಲ್ಲ ಭಕ್ತಾದಿಗಳಿಗೆಲ್ಲ ಹಾಕೋದಂತೆ. ಇದು ಏನಕ್ಕಪ್ಪ ಮಾಡ್ತಾರೆ ಅಂತಂದರೆ ದೇವ್ರಿಗೆ ದೃಷ್ಟಿ ಆಗಿರುತ್ತಂತೆ. ಇದು ದೃಷ್ಟಿ ತೆಗಿಯೋ ರೀತಿ ಅಂತೆ. ಇದು ಕಡೆ ಕಾರ್ತಿಕೆಯಲ್ಲಿ ಮಾಡ್ತಾರಂತೆ ಕೆಲವರು, ಇನ್ನು ಕೆಲವರು ಬೇರೆ ಬೇರೆ ಟೈಮಲ್ಲಿ ಮಾಡ್ತಾರಂತೆ. ಸೊ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡಿಕೊಂಡೆ. ಸೊ ಶಿವು ಅವರು, ನಾನು ಎಣ್ಗಾಯಿ ಗೊಜ್ಜು ಮತ್ತು ಚಟ್ನಿ ಮಾಡಿದ್ದೆ, ಬಜ್ಜಿ ಕೂಡ ಮಾಡಿದ್ದೆ. ಸೊ ಶಿವು ಅವರು ದೋಸೆ ಮಾಡ್ತಾ ಇರ್ತೀನಿ, ರೆಡಿಯಾಗೋಗು, ಪೂಜೆ ಮುಗಿಸ್ಕೋಗು ಅಂತ ಹೇಳಿಬಿಟ್ಟು ದೋಸೆನ ಚಿಕ್ಕ ಚಿಕ್ಕದಾಗಿ ಮಾಡಿದರು. ಈ ಥರ ನನಗಿಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಸಪೋಟ ಜ್ಯೂಸ್ ಕೂಡ ರೆಡಿ ಮಾಡಿದರು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಲ್ರೆಡಿ ಸೆವೆನ್ ತರ್ಟಿ ಆಗ್ತಿದೆ. ಸೊ ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಮಾರ್ನಿಂಗ್ ಸ್ವಲ್ಪ ಶಾರ್ಟ್ನ ತಗೊಂಡಿದ್ದೆ, ನೋಡ್ಬೋದು. ಅದು ಬಿಟ್ಟು ನಿನ್ನೆ ನಾನು ಲಾಸ್ಟ್ ಕಾರ್ತಿಕೆ ಮಾಸದ್ದು ಕೂಡ ವೀಡಿಯೋಗಳನ್ನ ಹಾಕಿದ್ದೀನಿ. ಸೊ ಇವಾಗ ನನ್ನ ರೊಟೀನ್ ಹೇಗಾಗುತ್ತೆ ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಲಕ್ಕಿಗೆ ಹುಷಾರಿಲ್ಲ, ಹಂಗಾಗಿ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಕಾಲು ಏಟ್ ಮಾಡ್ಕೊಂಡಿದ್ದ, ಸೊ ಆವಾಗಲೂ ಕೂಡ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ. ಇವಾಗ ಸ್ವಲ್ಪ ಊಟ ಗೀಟ ಎಲ್ಲ ಬಿಟ್ಬಿಟ್ಟಿದ್ದ, ಜ್ವರ ಕೂಡ ಬಂದುಬಿಟ್ಟಿತ್ತು. ಜ್ವರ ನೆಗಡಿ ಥರ ಪ್ರಾಣಿಗೂ ಪ್ರಾಣಿಗಳಿಗೂ ಕೂಡ ಬರ್ತಾ ಇರುತ್ತೆ. ನಾವು ಸಾಕೋದಲ್ಲ, ತಂದ್ಬಿಟ್ಟು ಸಾಕೋದಲ್ಲ ಇಂಪಾರ್ಟೆಂಟ್. ಅದಕ್ಕೆ ಏನಾರು ಆಯಿತು ಅಂದಾಗ ನಾವು ಅದ್ರ ಜೊತೆ ನಿಲ್ಲೋದೇ ಮಸ್ತ್ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಯಾರಿಗೆ ಆಗಿರ್ಬೋದು, ನನ್ನ ವ್ಲಾಗ್ನ ಯಾರು ನೋಡ್ತಿದ್ದೀರಾ, ನಿಮ್ಮ ಹತ್ರ ಏನಾದರೂ ಪ್ರಾಣಿಗಳಿತ್ತು ಅಂತಂದರೆ ಪ್ಲೀಸ್ ನಿಮ್ಮ ಮನೆ ಮಕ್ಕಳು ಥರ ಕೇರ್ ಮಾಡ್ತಾಯಿರಿ. ಅದಕ್ಕೆ ಏನಾದರೂ ಆಯಿತು ಅಂತಂದಾಗ ಹಾಸ್ಪಿಟಲ್ ಅಂತೆಲ್ಲ ತೋರಿಸಿ ಅದನ್ನ ರೆಡಿ ಮಾಡಿ ಅಂತಲೇ ಕೇಳ್ಕೊಳ್ತೀನಿ. ಫೈನಲಿ ನಾವು ಹಾಸ್ಪಿಟಲ್ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು, ಇದು ಏನಕ್ಕಪ್ಪ ತೋರಿಸ್ತಾ ಇದ್ದೀನಿ ಅಂತಂದರೆ ಅಲ್ಲಿ ಬೇರೆ ಬೇರೆ ಪ್ರಾಣಿಗಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಬೆಕ್ಕು ಕರ್ಕೊಂಡು ಬಂದಿದ್ದರು, ಕೆಲವರು ಕೋಳಿ ಕರ್ಕೊಂಡು ಬಂದಿದ್ದರು, ಕೆಲವರು ಈ ಥರ ಬೇರೆ ಬೇರೆ ಜಾತಿ ನಾಯಿಗಳೆಲ್ಲ ಕರ್ಕೊಂಡ್ಬಂದಿದ್ರು. ಸಿಡ್ಸ್ ಆಗಿರ್ಬೋದು, ಲ್ಯಾಬ್ ಆಗಿರ್ಬೋದು, ಪೊಮೇರಿಯನ್ ಆಗಿರ್ಬೋದು ಎಲ್ಲ ಕರ್ಕೊಂಡು ಬಂದಿದ್ದರು. ಅವುಗಳೆಲ್ಲ ಒಂದಕ್ಕೊಂದು ನೋಡ್ಬಿಟ್ಟು ರಿಯಾಕ್ಟ್ ಮಾಡ್ತಾಯಿದ್ವು. ಮಂಡ್ಯ ಪೆಟ್ ಕ್ಲಿನಿಕ್ ಅನ್ನೋ ಅನ್ನೋ ಹತ್ರ ನಾವು ತೋರ್ಸೋದು ಯಾವಾಗ್ಲೂ. ಅವನು ಒಬ್ಬನ ತೋರ್ಸೋಕ್ಕೆ ನಾವು ತ್ರೀ ಮೆಂಬರ್ಸ್ ಹೋಗಿದ್ದೀವಿ ಅಂತಲೇ ಹೇಳ್ಬೋದು. ಅಮ್ಮ, ಅಕ್ಕ, ನಾನು ಹೋಗಿದ್ವಿ. ಸೊ ಪ್ರಾಣಿಗಳು ತುಂಬ ಹಚ್ಕೊಬಿಟ್ರೆ ಮನೆ ಮಕ್ಕಳು ಥರ, ಮಾಮೂಲಿ ಮಕ್ಳುಗಳನ್ನ ಯಾವ ರೀತಿ ಹಚ್ಕೋತೀವಿ ಅದೇ ರೀತಿ ಆಗಿಬಿಡುತ್ತೆ. ಸೊ ಫೈನಲಿ ತೋರಿಸ್ಬಿಟ್ಟು ನಾವು ಅವನಿಗೂ ಕೂಡ ಟ್ಯಾಬ್ಲೆಟ್ ಎಲ್ಲನೂ ಬರ್ಸ್ಕೊಂಡ್ವಿ. ನಾನು ವೀಡಿಯೋನ ಜಾಸ್ತಿ ಮಾಡೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ನಾನು ಕ್ಯಾಪ್ಚರ್ ಮಾಡಿಕೊಂಡು ಈ ಥರ ವೀಡಿಯೋ ಮಾಡಿ ಹಾಕ್ತಾಯಿರ್ತೀನಿ. ಪ್ಲೀಸ್ ನನ್ನ ವೀಡಿಯೋನ ನೋಡ್ತಾಯಿರಿ. ಹಾಗೆ ಯಾರು ಇನ್ನೂ ಚ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಕೂಡ ಕೇಳ್ಕೊಳ್ತೀನಿ. ಅವನಿಗೆ ಇಂಜೆಕ್ಷನ್ ಎಲ್ಲ ಹಾಕಿಸ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಫೈನಲಿ ನಾವು ಮನೆಗೆ ಹೊರಟ್ವಿ ಅಂತಲೇ ಹೇಳ್ಬೋದು. ಸೊ ಇಂಜೆಕ್ಷನ್ ಎಲ್ಲ ಕೊಟ್ಟಿರೋದಕ್ಕೆ ಪಾಪ ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದ. ನೋಡ್ತಾ ಇರ್ಬೋದು. ಅವ್ನಿಗೇನಾರು ಆಯಿತು ಅಂದಾಗ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಬೇಜಾರಾಗುತ್ತೆ.
ಸೊ ನಾನು ಶಿವರು ಅಷ್ಟರಲ್ಲಿ ಬಂದರು, ಮನೆಗೆ ಹೊರಟೆ. ಮನೆಗೆ ಹೊರಟ ಮೇಲೆ ನಿನಗೇನಾದರೂ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಆಲೂಗಡ್ಡೆ ಐಟಮ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಇವತ್ತು ಆಲೂಗಡ್ಡೆ ಕಬಾಬ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ರು. ರಿಯಲಿ ನನಗೆ ಶಾಕು, ಅವ್ರಿಗೆ ಈ ರೆಸಿಪಿ ಎಲ್ಲ ಗೊತ್ತಾ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಮೇಲ್ಗಡೆ ಸಿಪ್ಪೆ ಎಲ್ಲ ಹೊರ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾಯಿದ್ರು. ಅವ್ರಿಗೆ ರೆಸಿಪಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಇದುವರೆಗೂ ಮಾಡಿರಲಿ ಮಾಡಿರೋದು ನೋಡಿರಲಿಲ್ವಲ್ಲ, ಹಾಗಾಗಿ ಆಲೂಗಡ್ಡೆ ಎಲ್ಲನೂ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಥರ ಬಿಸಿನೀರಲ್ಲಿ ಬೇಯಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಅಂದ್ಬಿಟ್ಟು ಅವರೇ ಬ್ಯಾಕ್ಗ್ರೌಂಡ್ ವಾಯ್ಸ್ ಎಲ್ಲ ಕೊಟ್ಟಿದ್ದರು. But T V sound heavy ಇತ್ತು, ಏನು ಕಾಪಿ ರೈಟ್ ಆಗುತ್ತೆ ಅಂದ್ಬಿಟ್ಟು ನಾನು ನನ್ನ ವಾಯ್ಸೇ ಕೊಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಇವತ್ತು ಒಂದು ಒಂಬತ್ತು ಗಂಟೆಗೆ ಹೋಗಿದ್ವಿ ಮನೆಗೆ, ಹಂಗಾಗಿ ಹಾಫ್ ಆನ್ ಅವರ್ ಬೇಗ ಹೋಗ್ಬಿಟ್ಟಿದ್ವಲ್ಲ, ಏನಾದರೂ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೆ ಕಬಾಬ್ ಪೌಡರ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಅದನ್ನ ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಂಡು ಸೋರು ಸೋರು ಹಾಕ್ಕೊಂಡು ಕಬಾಬ್ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಪೌಡರ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು. ಸೊ ಕಾರ್ನ್ಫ್ಲೋರ್ ಹಾಕೋದು ಅಂತ ನಾನು ಹೇಳ್ತಾಯಿದ್ದೆ, ಅವ್ರು ಕಾರ್ನ್ಫ್ಲೋರೇ ಹಾಕಲಿಲ್ಲ. ಲಾಸ್ಟಾಗಿ ಅಕ್ಕಿ ಹಿಟ್ಟೇನೋ ರುಬ್ಬಿಸ್ಬಿಟ್ಟು ಸ್ವಲ್ಪ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದ್ರಷ್ಟೇ. ಸೊ ಅವ್ರಿಗೆ ಈ ಸಾಮಾನೆಲ್ಲ ಹಾಕೋದು ಗೊತ್ತಾ ಅಂದ್ಬಿಟ್ಟು ನನಗೆ ಸಡನ್ಲಿ ಶಾಕ್ ಆಯಿತು. ಈ ಥರ ಫ್ರೀ ಟೈಮ್ ಏನಾದರೂ ಇತ್ತು ಅಂದಾಗ ನನಗೇನಾದರೂ ಇಷ್ಟ ಆಗುತ್ತಲ್ಲ ಅದನ್ನ ಮಾಡಿಕೊಡ್ತಾರೆ. ಸೊ ನನಗಂತೂ ತುಂಬ ಖುಷಿ ಆಗುತ್ತೆ. ಕೆಲಸದ ಒತ್ತಡದಲ್ಲಿ ಇದು ಮಾಮೂಲಿ ಅದು ಇದು ಅಂತ ಟೆನ್ಷನ್ ಇರುತ್ತೆ ಕೆಲವೊಂದು ಸಲ ನನಗೆ. ಇದು ಈ ಥರ ಏನಾರ ಮಾಡಿದಾಗ ಅವರು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದ್ರೇ ನನಗೊಂಥರ ಖುಷಿ. ಈ ಥರ ನನಗೋಸ್ಕರ ಅಂತ ಅಂದ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮಾಡಿಕೊಟ್ಟಾಗ ಅಂತೂ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರಿಗೇ ಆಗಿರ್ಬೋದು ಈ ಥರ ತುಂಬ ಖುಷಿ ಆಗುತ್ತೆ. ನನಗೂ ಅಷ್ಟೇ ತುಂಬ ಖುಷಿ ಆಯಿತು. ಫೈನಲಿ ನಾನು ಅವ್ರಿಗೆ ಮಾಡೋಕ್ಕೆ ಬರುತ್ತಾ ಮಾಡೋಕ್ಕೆ ಬರುತ್ತಾ ಅಂತಲೇ ಇದ್ದೆ. ವೀಡಿಯೋನ ಸೈಡ್ ಸೈಡಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ ಅಷ್ಟೇ. ಸೊ ಅವ್ರು ಮಾ ಇತ್ತೀಚೆಗಂತೂ ತುಂಬಾ ಎಲ್ಪ್ ಮಾಡ್ತಾರೆ. ನಾನು ಮಾರ್ನಿಂಗ್ ಇವಾಗ ಜ್ಯೂಸ್ ಮಾಡೋದೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದೀನಲ್ವ, ಜ್ಯೂಸ್ ಎಲ್ಲ ಇವಾಗ ಅವರೇ ಮಾಡಿಕೊಡ್ತಾ ಇರೋದು. ಏನಾದರೂ ಈ ಥರ ಪೂಜೆ ಗೀಜೆ ನಾನು ಮಾಡೋಕ್ಕೆ ಹೋಯಿತು ಅಂತಂದಾಗ, ಅಡುಗೆ ಮನೆ ಕೆಲಸ ಏನಾದರೂ ಬಾಕಿ ಉಳ್ಕೊಳ್ತು ಅಂತಂದಾಗ ಅವರು ಮುಗಿಸ್ಕೊಡ್ತಾರೆ. ಆವಾಗ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಈ ಥರ ಹೆಲ್ಪ್ ಮಾಡ್ತಿರೋದ್ರಿಂದ ನನಗೂ ಕೂಡ ಯೂಟ್ಯೂಬ್ ವೀಡಿಯೋ ಆಗಿರ್ಬೋದು, ಮನೆ ಮೇಂಟೆನೆನ್ಸು ಆ್ಯಂಡ್ ಇಲ್ಲಿ ವರ್ಕ್, ಈ ಮೂರು ಮೂರು ಮೇಂಟೈನ್ ಮಾಡ್ತಾಯಿದ್ರು ನನಗೆ ತೀರಾ ಕಷ್ಟ ಅನಿಸ್ತಾ ಇರೋದು ಕಾರಣನೇ ಶಿವರು ಹೆಲ್ಪ್ ಮಾಡ್ತಾರೆ ನನಗೆ, ಯೂಟ್ಯೂಬಲ್ಲೂ ಹೆಲ್ಪ್ ಮಾಡ್ತಾರೆ, ಸ್ವಲ್ಪ ಮನೇಲೂ ಕೂಡ ಹೆಲ್ಪ್ ಮಾಡ್ತಾರೆ, ಅಮ್ಮನೂ ಹೆಲ್ಪ್ ಮಾಡೋದ್ರಿಂದ ನನಗೆ ಯಾವುದೂ ಕೂಡ ಹೆವಿ ರಿಸ್ಕ್ ಅಂತ ಅನಿಸಲ್ಲ. ಆದಷ್ಟು ಎಲ್ಲನೂ ಖುಷಿ ಖುಷಿಯಿಂದ ಮಾಡಿದ್ರೆ ಯಾವುದೂ ರಿಸ್ಕ್ ಅಂತ ಅನಿಸಲ್ಲ. ಸೊ ನೋಡ್ತಾ ಇರ್ಬೋದು, ಎಲ್ಲನೂ ಎಣ್ಣೆಗೆ ಹಾಕ್ಕೊಂಡು ಅದನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಫೈನಲಿ ಆಲೂಗೆಡ್ಡೆ ಕಬಾಬ್ ರೆಡಿ ಮಾಡಿಕೊಟ್ಬಿಟ್ರು. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.